ಅಮ್ಮ ಇಲ್ಲಿ ನೋಡಿಲ್ಲಿ, ಮಕ್ಕಳಿಗೆ ಆಟ ಸಾಮಾನು ತಗೋ ಬಂದಿದ್ದೀನಿ, ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಕ್ಬೇಡ.
ಅಯ್ಯೋ ಅಯ್ಯೋ, ಮುಖ ತೋರ್ಸೋದು ಏನದು ನಾಯ?
ಹ್ಞೂ ಮಕ್ಕಳಿಗೆ.
ತಗೊಂಡಿದೆ ನಾಯಿ ಎಲ್ಲೋದ್ರು ಕೆಂಚು ಸೇಮ್ ನಿನ್ ತರನೇ ಇದೆ.
ಐ
ನಾಯಿ ಇರೋ ಜಾಗದಲ್ಲಿ ಬೆಕ್ಕಿರಲ್ಲ ಅಂತಾರೆ ನೋಡ್ರಾ?
ಮಕ್ಳಿಗೆ ಆಟ ಸಾಮಾನು
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್.
ಹೆಂಗೆ?
ಅದೇ ರೇಡಿಯೋಗಳು ಎಷ್ಟ್ ಚೆನ್ನಾಗ್ ಕಾಣಿಸ್ತದೆ.
ಹ್ಮ್ ನೋಡಮ್ಮ.
ಓಹೋ, ಅಲ್ವೇ, ನಿನ್ನೆ ನೀನು ಐಫಿಲ್ ಟವರ್ ಹತ್ರ ಹೋಗಿ ಲೈಟಿಂಗ್ ವಿಡಿಯೋ ಮಾಡಿದ್ರಲ್ಲ, ಈ ನಮ್ಮನೆ ದೀಪದ ಕಂಬದಲ್ಲಿ ಸೊಳ್ಳೆ ಗುಯ್ ಅಂತ ಓಡಾಡ್ತಿರ್ತಾವಲ್ಲ, ಹಂಗೆ ಇತ್ತು ವಿಡಿಯೋದಲ್ಲಿ.
ಹ್ಮ್ ಹಂಗೆ ಅದು
ಜಿರ್ಲೆ ಜಿರ್ಲೆ.
ವಯ್ಯೋ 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 ಅಂತ ಬರೀ ಸೊಳ್ಳೆ ನೋಡ ಓಡಾಡ್ದಂಗಿತ್ತು ಐಫಿಲ್ ಟವರ್ ಹತ್ರ.
ಅದು ಹಂಗೆ, ಅದನ್ನ ನೋಡೋದಕ್ಕೆ ಕಾಸು ಕೊಟ್ಟು ಹೋಗಿದ್ದು,
ಏನ್ ಆತರ ಸೊಳ್ಳೆ ಗುಯ್ ಅನ್ನೋ ತರ ಓಡಾಡ್ಕೊಂಡಿತ್ತು.
ಅದೇ ಫೇಮಸ್ಸು. ನೋಡಿಲ್ಲಿ ಫ್ರಿಜ್ ಮ್ಯಾಗ್ನೆಟ್ಟು.
ಇದೇ ಚೆನ್ನಾಗಿದೆ. ಸಿಗ್ನಲ್ ಸಿಗ್ನ ಇದು ಸಿ- ಇದು ನೀನು ಇದ್ ತಗೊಂಬಂದಿಲ್ಲ ಸ್ಟ್ಯಾಂಡ್ ಇವಾಗ ನಡೀತಾ ತೋರಿಸ್ತಾ ಇದೆಯಲ್ಲ, ಇದೇ ಚೆನ್ನಾಗಿದೆ ಲೈಟಿಂಗು.
ಹಾಂ,
ಅದ್ ನೀನು ರಿಯಲ್ ಆಗಿ ತೋರ್ಸಿದ್ದು ಒಳ್ಳೆ ಸೊಳ್ಳೆ ಗೊಯ್ ಅನ್ನೋ ತರ ಇತ್ತು.
ನೀವು ಕಣ್ಣಲ್ಲಿ ನೋಡಬೇಕು, ಲೈವಲ್ಲಿ ಚೆನ್ನಾಗಿ ಕಾಣುತ್ತೆ.
ಕಣ್ಣಲ್ಲಿ ನೋಡ್ತಾರ, ಸಿಗ್ನಲ್ ನೋಡ್ತಾರ, ಕಣ್ಣಲ್ಲಿ ನೋಡ್ಬೇಕು.
ನೋಡಮ್ಮ ಫ್ರಿಜ್ ಮ್ಯಾಗ್ನೆಟು, ಫ್ರಿಜ್ ಮ್ಯಾಗ್ನೆಟ್
ಹ್ಮ್ ಸಿಗ್- ಹ್ಮ್
ಹಂಗೆ ಹತ್ತು ಡಾಲರ್ಗೆ ಐದು ಮ್ಯಾಗ್ನೆಟು.
ಎಷ್ಟ್ ತಗೊಂಡೆ?
ಇದು ಐದು ಯೂರೋಸು, ಸಾರಿ ಡಾಲರ್ ಅಂತ ಇದ್ದೀನಿ.
I I ಐನೂರು ರೂಪಾಯಿನ ಐದ್ ಸಾವಿರ ತಾಯಿ.
ಎರಡು ಸಾವಿರ ರೂಪಾಯಿ ಖರ್ಚಾಯಿತು ನೆನ್ನೆ. ಎರಡು ಸಾವಿರ ರೂಪಾಯಿ ಫ್ರಿಜ್ ಮ್ಯಾಗ್ನೆಟಿಗೆ ಖರ್ಚಾಗಿದೆ.
ಅಬ್ಬಬ್ಬಬ್ಬಬ್ಬ, ಇದು ನಮ್ಗ ಲೈಟ್ ಉರಿತಾರದು.
ಹಾಂ, ಅದು ಎರಡು ತೊಗೊಂಡಿದ್ದೀನಿ. ಐದು ಮ್ಯಾಗ್ನೆಟ್ ಇದೆ, ಒಂದ್ರಲ್ಲಿ ನಮಗೆ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಕ್ಯಾಟ್ ಇದೆ. ಒಂದು ನಿಮಿಷ ಇರು, ಹುಡ್ಕೊಂಡು ತಗೊಂಡೆ ನಾನು. ಇಲ್ಲಿ ಕ್ಯಾಟು ನೋಡು, ಕ್ಯಾಟ್.
ಹ್ಮ್ ಎಲ್ಲಮ್ಮ ಕಾಣುತ್ತದೆ? ಆ ಇಲ್ಲಿ ಇಲ್ಲಿ ಹಾರ್ ಅಂತ.
ಹ್ಞೂ
ಹಾ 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 ಹ್ಮ್ ನಮ್ ಫ್ರಿಜ್ ಹೋಗಿಡಪ್ಪ ನನ್ ಮಕ್ಳಪ್ಪ.
ಹ್ಞೂ ಅದಕ್ಕೆ ಕ್ಯಾಟ್ ಹುಡ್ಕೊಂಡು ತಗೊಂಡೆ ನಾನು.
ಹ್ಮ್ ಚೆನ್ನಾಗಿದೆಮ್ಮ, ಚೆನ್ನಾಗಿದೆ.
ಇಷ್ಟು ಫಸ್ಟ್ ಶಾಪಿಂಗು.
ಆಯ್ತಾ, ಫಸ್ಟ್ ಎರಡ್ ಸಾವಿರ ಖರ್ಚು ಮಾಡುದಾ?
ಹ್ಞೂ
ಹಾ, ಅಪ್ಪ ಏನ್ ತಗೊಂಡ್ರು?
ಅಪ್ಪ ಏನು ತಗೊಂಡಿಲ್ಲ. Good morning. ಇವತ್ತು ದಿನ ಮೂರು, day three.
Day three day three
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಪ್ಯಾರಿಸಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ.
Brazil.
Brazil, ಮುಂದಿನ ದೇಶ ಬ್ರೆಜಿಲ್ಗೆ ಲ್ಯಾಂಡ್ ಆಗ್ತಾ ಇದ್ದೀವಿ. ಇಲ್ಲೆಲ್ಲ ಎಷ್ಟು ಸೆಕ್ಯೂರಿಟಿ ಟೈಟ್ ಇರುತ್ತೆ ಅಂದರೆ, ಕಾರ್ಡ್ನ ಹಿಂಗೆ ಒತ್ತಬೇಕು. ನಾವು ಯಾವ ಫ್ಲೋರ್ಗೆ ಹೋಗ್ತೀವಿ ಅದನ್ನು ಹಿಂಗೆ ಒತ್ತಬೇಕು. ಸೆಕ್ಯೂರಿಟಿ ಪರ್ಪಸ್ ರೂಮಿಗೆ ಬರಬೇಕಾದ್ರೂ ಅಷ್ಟೇ, ಕೆಳಗೆ ಇಳಿಬೇಕಾದ್ರೂ ಅಷ್ಟೇ, ಬೇರೆ ಯಾರು ಆಕ್ಸೆಸ್ ಮಾಡೋಂಗಿಲ್ಲ. ಆಗದೇ ಇಲ್ಲ ಆಕ್ಸೆಸ್ ಮಾಡೋದಕ್ಕೆ, ಹೋಟೆಲ್ ಅವ್ರು ಬಿಟ್ಟು ಪಬ್ಲಿಕ್ ಎಂಟ್ರೀಸ್ ಇರೋದಿಲ್ಲಲ್ಲ. ಸೇಫ್ಟಿಗೋಸ್ಕರ ಕಾರ್ಡ್ನ ಟ್ಯಾಪ್ ಮಾಡಿಬಿಟ್ಟು ನಾವು ಯಾವ ಫ್ಲೋರ್ಗೆ ಹೋಗ್ತೀವಿ ಅಲ್ಲಿಗೆ ಸ್ವೈಪ್ ಮಾಡ್ಕೋಬೇಕು. ಸೊ ಇವಾಗ ನಾವು ತಿಂಡಿ ತಿನ್ನುವ ಸಮಯವಾಗಿದೆ, ತಿಂಡಿ ತಿನ್ನಕ್ಕೆ ಬರ್ತಾ ಇದ್ದೀವಿ. ಓಹೋ, ಅಂಕಲ್ ಆಲೆ ಬ್ಯಾಟಿಂಗ್ ಶುರು ಮಾಡ್ಕೊಂಬಿಟ್ಟವ್ರೆ.
ತಿನ್ನಿ ತಿನ್ನಿ. ಇಲ್ಲ, ಇವಾಗ ಬರ್ತಾ ಇದಾರೆ ಒಬ್ರೊಬ್ರಾಗಿ. ನಾವು ಇವಾಗ ಬಂದಿದ್ದೀವಿ ತಿನ್ನಕ್ಕೆ. ಓ, ಗುಡ್ ಮಾರ್ನಿಂಗ್. ಆಯ್ತು, ಬ್ಯಾಟಿಂಗ್ ಶುರು ಆಲ್ರೆಡಿ. ಏನ್ ಅನ್ಕೊಂಡೆ ಅದನ್ನ?
ಎಣ್ಣೆ ಬಾಟ್ಲುಗಳು ಅಂದ್ಕೊಂಡೆ.
ಎಣ್ಣೆ ಬಟ್ಲು ಅನ್ಕೊಂಡ್ರಂತೆ ನಮ್ಮಪ್ಪ. ಅದು ಚೆಸ್ಸು, ಪೆಗ್ ಸಿಸ್ಟಮು. ಹ್ಞೂ, ಎಲ್ಲ ಪೆಗ್ ಅನ್ಕೊಂಬಿಟ್ಟವ್ರೆ. ಏನ್ ತಿಂತಾ ಇದೀಯಪ್ಪ?
ದೊಡ್ಡ ದೋಸೆ.
ಸೆಟ್ ದೋಸೆ ತಿಂತಾ ಇದಾರಂತೆ. ಆ ಪ್ಯಾನ್ ಕೇಕ್ ಮರ್ಯಾದೆ ಎಲ್ಲ ತೆಗಿತಾವ್ರೆ. ಪ್ಯಾನ್ ಕೇಕ್ನ ಸೆಟ್ ದೋಸೆ ಅನ್ಕೊಂಡ್ ತಿಂತವ್ರೆ, ಮೇಪಲ್ ಸಿರಪ್ ಹಾಕೊಂಡು. ಚೆನ್ನಾಗಿದ್ಯಾ ಹೋಗ್ಲಿ?
ಸಪ್ಪೆ ಸಪ್ಪೆ.
ಇನ್ನೇನು ಸಪ್ಪೆನೇ ಇರುತ್ತೆ ಅದು. ಸ್ವೀಟ್ ಹಾಕೊಂಡು ತಿಂದ್ರೇನೆ ಅದಕ್ಕೆ ಟೇಸ್ಟ್.
ಏನಿದೆ ಇದು? How is it today?
ಜಾಲಿ, ಎಲ್ಲ ಜಾಲಿ, ಎಲ್ಲ ಜಾಲಿ.
ಎಲ್ಲ ಜಾಲಿ ಜಾಲಿನಾ? ಪ್ಯಾರಿಸ್ ಹೇಗಿತ್ತು? ಪ್ಯಾರಿಸ್ ಹೇಗಿತ್ತು?
ಚೆನ್ನಾಗಿತ್ತು.
ಸೂಪರ್ ಆಗಿತ್ತಾ? ಏನೇ ನೋಡಿದ್ರೆ ಪ್ಯಾರಿಸ್ ಅಲ್ಲಿ?
ಎಲ್ಲ ನೋಡಿದ್ವಿ.
ಎಲ್ಲ ನೋಡಿದ್ರಾ? ಪ್ಯಾರಿಸ್ ಬರೋದ ಅವಶ್ಯಕತೆ ಇಲ್ವಾ?
ಎರಡು ವ್ಯೂ ನೋಡಿದ್ವಿ.
ಏ, ನಿಮ್ಗೆ ಏನ್ ಇಷ್ಟ ಆಯ್ತು ಪ್ಯಾರಿಸ್ ಅಲ್ಲಿ? ಕಲ್ಚರ್ ಅಲ್ಲಿ ಆಗಿರ್ಬೋದು, ಫುಡ್ ಅಲ್ಲಿ ಆಗಿರ್ಬೋದು. ಫುಡ್ ನಾವು ಇಂಡಿಯನ್ ಟ್ರೈ ಮಾಡಿದ್ವಿ, ಬಟ್ ನಿಮ್ಗೆ ಏನ್ ಇಷ್ಟ ಆಯ್ತು? What was the highlight?
ಇಲ್ಲಿ cleanness.
Cleanness.
Wow, that's that's very Discipline, nice.
Discipline, discipline.
ನೋಡಿ, Places ಎಲ್ಲಿ ಬೇಕಾದ್ರೂ ನೋಡ್ಬೋದು.
Buildings. Construction building.
Only highlight ಅಷ್ಟೇ ಅಲ್ಲ ಕಂಟ್ರಿದು, ಅದು ಆರ್ಕಿಟೆಕ್ಚರ್ ಆಗಿರ್ಬೋದು, ಕ್ಲೀನ್ಲಿನೆಸ್ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು.
ಮೈನ್ ಅದೇ ನಾವು ನೋಡ್ಬೇಕಾಗಿದ್ದು.
Awesome, awesome. Okay, ಇವತ್ತು ನಾವ್ ಎಲ್ಲಿ ಹೋಗ್ತಾ ಇದೀವಿ?
Belgium.
ಎಷ್ಟನೇ ಕಂಟ್ರಿ?
ಎರಡು.
ಸೊ ಪ್ಯಾರಿಸ್ಗೆ ಹಾಯ್, ಫ್ರಾನ್ಸ್ಗೆ ಬಾಯ್ ಬಾಯ್ ಹೇಳೋಣ Belgium ಗೆ ಹಾಯ್ ಹೇಳಕ್ ಹೋಗೋಣ.
Bye, bye, bye,
Okay, all the best then. Hi, hi. Okay,
So ನಾವು ಹೈವೇ ಅಲ್ಲಿ ಇದೀವಿ, ಫ್ರಾನ್ಸ್ ಹೈವೇ ಅಲ್ಲಿ. ಯಾವ ಥರ ಸಿಸ್ಟಮು ಅಂದರೆ ಓವರ್ಟೇಕ್ ನೋಡಿ, ಇದು ಫೋರ್ ಲೈನ್ ಇದೆ. ಎಲ್ಲ ಒಂದೊಂದಕ್ಕೆ ಒಂದೊಂದು ಸ್ಪೀಡ್. ನಮ್ಮಲ್ಲೂ ಇದೆ, ಬಟ್ ಏನಂದ್ರೆ ನಮ್ಮಲ್ಲಿ ಫಾಲೋ ಮಾಡಲ್ಲ, ಅದೇ ಪ್ರಾಬ್ಲಮ್.
ರೈಟ್ ಸೈಡ್ ಅಲ್ಲಿ ನೋಡಿ, ಅವಾಗಲೇ ಒಂದು ಎಕ್ಸಿಟ್ ಸಿಕ್ತಲ್ಲ, ಅದು ಪೆಟ್ರೋಲ್ ಸ್ಟೇಷನ್.
ಪೆಟ್ರೋಲ್ ಸ್ಟೇಷನ್.
ನಾವು ಪೆಟ್ರೋಲ್ ಸ್ಟೇಷನ್ ಹೋಗ್ಬೇಕು, ರೆಸ್ಟ್ ಹೋಗ್ಬೇಕು ಅಂದ್ರೆ ರೈಟ್ ತಗೊಂಡು ಹೋಗ್ಬೋದು.
ರೆಸ್ಟ್ಗೆ. ಮತ್ತೆ ಅಲ್ಲಿ ಕನೆಕ್ಟಿವಿಟಿ ಇದೆ ಮುಂದಕ್ಕೆ.
ಕನೆಕ್ಟಿವಿಟಿ ನೋಡಿ, ಹಂಗೆ ಕನೆಕ್ಟ್ ಆಗ್ತಾ ಇರುತ್ತೆ ಅದು.
ಓಕೆ.
ಈ ಹೈವೇ ಬಂದು ಕನೆಕ್ಟ್ ಆಗುತ್ತೆ.
ಇದು ನಮ್ಮ ಡೆಲ್ಲಿಯಲ್ಲಿ ಇದೆಯಲ್ಲ ಹೈವೇ, ಆ ಥರ. ಓಕೆ, ಸೊ ಏನೇ ಓವರ್ಟೇಕ್ ಮಾಡಿದ್ರು ಇಲ್ಲಿಂದ ಈ ಕಡೆ ಇಂಡಿಕೇಟರ್ ಹಾಕೊಂಡು ಹೈವೇ.
ಸ್ಟವ್ ಇದು ಲೈಕ್ ಅದು ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಎಲ್ಲಿ ಕಿಲೋಮೀಟರ್ ಏನಾದ್ರು ಜಾಮ್ ಇರುತ್ತಾ, ವರ್ಕ್ ನಡೀತಾ ಇದೆಯಾ, ಸೊ ಎಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಮ್ಗೆ.
ಹಾ ಹಾ ಇಲ್ಲಿಂದಾನೆ ಅಲರ್ಟ್.
ಎಕ್ಸಾಕ್ಟ್ಲಿ, ಅಲರ್ಟ್ ಕೊಡ್ತಾ ಇರ್ತಾರೆ. ಏರ್ಪೋರ್ಟ್ ಏರಿಯಾಗ ಎಂಟರ್ ಆಗ್ತಾ ಇದೀವಿ I guess.
So ಏನೇ ಓವರ್ಟೇಕ್ ಮಾಡಿದ್ರು ಈ ಲೆಫ್ಟಿಂದ ಬಂದು ಇಲ್ಲಿ ಓವರ್ಟೇಕ್ ಮಾಡ್ಬೇಕು. ಅವ್ನ ಕಾರ ನೋಡಿ, ಇವಾಗ ಇಂಡಿಕೇಟರ್ ಹಾಕೊಂಡು ಈಗ ರೈಟ್ ಎಳಿತಾನೆ. ಆಮೇಲೆ ಇಲ್ಲಿ ಹೆಂಗೆ ಅಂದರೆ, ಇವಾಗ ನಮ್ಮಲ್ಲಿ ಹೆಂಗೆ ಮೈಸೂರು ಬೆಂಗಳೂರು ಹೈವೇ ಎಲ್ಲ ಇದೆ, ಸರ್ಟನ್ ಗಾಡಿಗಳನ್ನ ಬಿಡೋದಿಲ್ಲ. ಸೊ ಅದೇ ರೀತಿ ಇಲ್ಲೂ ಸಹ ಹೈ ಎಂಡ್ ಬೈಕ್ಸು, ಸೂಪರ್ ಬೈಕ್ಸ್ಗಳಿದ್ರೆ ಸಿ ಸಿ ಜಾಸ್ತಿ ಇದ್ರೆ ಮಾತ್ರ ಈ ಹೈವೇಸಲ್ಲಿ ಬಿಡ್ತಾರಂತೆ. ಸೊ ನಿಮಗೆ ಹೈವೇ ಎಕ್ಸ್ಪೀರಿಯನ್ಸು ಹೆಂಗಿದೆ ಕಣಪ್ಪ ರೋಡು?
ಸಕ್ಕತ್ತಾಗಿದೆ. ಅವೇರ್ನೆಸ್ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಎಲ್ಲ ಜಾಮ್ ಆಗಿದೆ ಅಂದ್ರೆ ಇಲ್ಲೇ
ಇಲ್ಲೇ ಗೊತ್ತಾಗ್ಬಿಡುತ್ತೆ ಮುಂದಕ್ಕೆ ಜಾಮ್ ಇದೆಯಾ ಏನು ಅಂತ.
ನಾವಾದ್ರೆ ಗೂಗಲ್ ಮ್ಯಾಪಲ್ಲಿ ನೋಡ್ತೀವಿ.
ಅಲ್ಲ, ರೆಡ್ ಇದ್ರೆ ಜಾಮ್ ಇದೆ ಅಂತ. ಬಟ್ ಇಲ್ಲಿ ಅಲ್ಲೇ ಓವರ್ ಹೆಡ್ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ ಗೌರ್ಮೆಂಟ್ ಅಲ್ಲಿ ಮುಂದೆ ಜಾಮ್. ಇಲ್ಲಿ ಹೈಯೆಸ್ಟ್ ಬೆಳೆ ಗೋಧಿನಾ?
I think they group ಒಂದೊಂದು ಕಂಟ್ರಿ ಒಂದೊಂದ್ ಥರ ಮಾಡ್ತಾರೆ ಅನ್ಸುತ್ತೆ.
ಓಕೆ,
ಯಾಕಂದ್ರೆ ಇಲ್ಲಿ
ಸಾಸಿವೆ ಗಿಡ ಅಲ್ಲ, ಸಾಸಿವೆ ಅಲ್ಲ, ಸಾಸಿವೆನಾ?
ಸಾಸಿವೆನ ಏನದು ಅಂದ್ರೆ I don't know what's
ಅದೇ ಸಾಸಿವೆ ಗಿಡನೇ ಇರ್ಬೇಕು.
mustard, ಸಾಸಿವೆ ಸಾಸಿವೆ
ಮಸ್ಟರ್ಡ್, ಹಾ ಸಾಸಿವೆ ಗಿಡ, ಸಾಸಿವೆ ಗಿಡ. ಸೊ ಇದು ಫಸ್ಟ್ ಟೋಲ್, ಟೋಲ್ ಬಂತು. ಎಷ್ಟು ದೊಡ್ಡ ಟೋಲು! ಅಲ್ಲಿಂದ ಈ ಕಡೆ ಒಂದಿಂದ ಈ ಕಡೆಗೆ. ಅಂದ್ರೆ ಇಲ್ಲೆಲ್ಲ ನಮ್ದು ಫಾಸ್ಟ್ ಆಗಿದೆಯಲ್ಲ, ಆ ಥರ ಇಲ್ಲೂ ಇರುತ್ತಾ?
ಟಿ ಅಂತ ಹಾಕಿದಾರಲ್ಲ ಅಲ್ಲಿದೆ.
ಹಾ ಹಾ
ಬಟ್ ಇಲ್ಲಿ ಫಾಸ್ಟ್ ಟ್ಯಾಗ್ ಕೂಡ ಆಗುತ್ತೆ, ಮತ್ತೆ ಅಮೌಂಟ್ ಕೂಡ ಇವಾಗ ಒಂದ್ ಕಡೆ ಪಿಕ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಆಕ್ಚುಲಿ ದುಡ್ಡು ತಗೋತಾ ಇಲ್ಲ ಅನ್ಸುತ್ತೆ. Just taking a ticket I guess. So yeah, ticket ತಗೊಂತಾ ಇದಾರೆ ನೋಡಿ ಅವರು.
okay
ಎಕ್ಸಿಟ್ ಆಗ್ಬೇಕಾದ್ರೆ ಟಿಕೆಟ್ ಹಾಕ್ಬಿಟ್ಟು ದುಡ್ಡು ಕೊಡ್ತಾರೆ.
ಓಕೆ. ಸೊ ಅವ್ರು ಎಲ್ಲಿ ಎಕ್ಸಿಟ್ ಆಗ್ತಾರೆ ಅಲ್ಲಿ ಟಿಕೆಟ್.
ಎಲ್ಲಿ ಎಕ್ಸಿಟ್ ಆಗ್ತಾರೆ ಅಲ್ಲಿ ಅಷ್ಟು ದೂರಕ್ಕೆ ಮಾತ್ರ ಟೋಲ್ ಅಪ್ಲೈ ಆಗುತ್ತೆ.
ಓಕೆ ಓಕೆ, ಹಾ ಹಾ.
ಸೊ ನಾವು ಅಷ್ಟೇ ಟಿಕೆಟ್ ತಗೊಂತಾ ಇದಾರೆ ಅವರು.
ಸೊ ಇವಾಗ ನಾವು ರೆಸ್ಟಿಗೆ ಬಂದಿದ್ದೀವಿ, ಸುಸು ಬ್ರೇಕು. ಯಾಕಂದ್ರೆ ನಾವು ಬೇರೆ ಕಂಟ್ರಿ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಒಂದು three to four hours journey time ಇರುತ್ತೆ. ಸೊ ನಮ್ಮ ನಮ್ಮ ಟೋಲಲ್ಲಿ ಇಲ್ಲ, ಡೆಲ್ಲಿಯಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಟೋಲ್ಗಳಲ್ಲಿ ಯಾವ ಥರ ರೆಸ್ಟೋರೆಂಟ್ಸು, ವಾಶ್ರೂಮ್ಸ್ ಎಲ್ಲ ಇರುತ್ತೆ ಅಂತ. ಸೊ ಅದೇ ಥರ ಇಲ್ಲೂ ಸಹ ಇದೆ. ಬಟ್ ನಮ್ಮಲ್ಲಿ ಇವಾಗ ಬಂದಿರ್ಬೋದು, ಬಟ್ ಇವರು ಜಮಾನ್ದಲ್ಲೇ ಮಾಡಿದ್ದಾರೆ. ಹೇಳಿದ್ರೆ ಟೆಕ್ನಾಲಜಿಯಾ, ಇವ್ರು ಅವಾಗಲೇ ಟೆಕ್ನಾಲಜಿಯಾ ಮಾಡಿದ್ದಾರೆ. ಸೊ ಇವಾಗ ರೆಸ್ಟು ರೆಸ್ಟ್ ಬ್ರೇಕು ತೋರಿಸ್ತೀನಿ ಬನ್ನಿ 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 ಬನ್ನಿ. ನಾನು ನಾನು ಸೆಲ್ಫಿ ತಕೊಂಡೆ, ಬೇಡ ಬೇಡ ಬೇಡ. ಓಕೆ, ಸೊ ಬಸ್ ಹಾ
ಅವ್ರ ಔಟ್ಫಿಟ್ ಏನಾರೋ ನಿಮ್ಗೆ ಏನಾರೋ ಬೇಕು ಅಂದ್ರೆ ಲಿಂಕ್ ಕಳಿಸ್ತಾರೆ.
ದಿನ ಔಟ್ಫಿಟ್ ಕೇಳಿ. ಯಾಕೆ
ಔಟ್ಫಿಟ್ ಚೆಕ್ ಕೇಳಿ, ಯಾಕಂದ್ರೆ ಅವ್ರು ಒಂದೊಂದ್ ದಿನ ಒಂದೊಂದ್ ತರ ಔಟ್ಫಿಟ್ ಹಾಕೊಂತ ಇರ್ತಾರೆ.
ಹೌದಾ, ಇಟ್ಕೊಳ್ಳಿ ಹಾಗಾದ್ರೆ ಹೇಳ್ಬಿಡ್ತೀನಿ.
ಹ್ಮ್
ನೋಡಿ ಫ್ರೆಂಡ್ಸ್, ಇದು ಟೆಕ್ಸ್ ಮಾರ್ಟ್ ಚಡ್ಡಿ ಇನ್ನೂರು ರೂಪಾಯಿ ಆಯ್ತಾ. ಇದು ಲೈಫ್ ಸ್ಟೈಲ್ ಅಲ್ಲಿ ತಗೊಂಡೆ, ಕಷ್ಟಪಟ್ಟು ಆರ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ.
ಹ್ಮ್ ಹ್ಮ್
ಸೊ ಇದು ಗೊತ್ತಾ, ಡೆಕತ್ಲಾನ್ ನಾನ್ನೂರು ರೂಪಾಯಿ ಬ್ಯಾಗು.
ಹ್ಮ್ ಇಯರಿಂಗ್ಸ್
ಇಷ್ಟೇ ನಮ್ಮ ಔಟ್ಫಿಟ್ ಚಡ್ಡಿ. ಇಯರಿಂಗ್ಸು ಆರಕ್ಕೆ ಮುನ್ನೂರು ರೂಪಾಯಿ ಮ್ಯಾಕ್ಸ್ ಅಲ್ಲಿ ತಗೊಂಡಿದ್ದು.
ಹ್ಮ್ ಒಂದ್ ಸ್ವಲ್ಪ ಝೂಮ್ ಮಾಡೋಣ ಇರಿ.
ಅದು ಒಂದು ಫುಲ್ ಪೌಚ್ ತಂದ್ಬಿಟ್ಟಿದ್ದೇನೆ.
ಹ್ಮ್ ನೋಡಿ, ಇದೆಲ್ಲ ಬೇಕು ಅಂದ್ರೆ ಇವ್ರಿಗೆ ಲಿಂಕ್ ಎಲ್ಲ ಕೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ.
ಯಾರಿಗೂ ಮ್ಯಾಕ್ಸ್ ಹೋಗಿ ತಗೊಳ್ಳಿ. ನಮ್ ಸೈಜಿಗೆ ಚಡ್ಡಿ ಬೇಕಂದ್ರೆ ಟೆಕ್ಸ್ ಮಾರ್ಟ್ ಹೋಗಿ ಅಷ್ಟೇ. Keep it local.
SUBSCRIBE ಮಾಡ್ಕೊಳ್ಳಿ.
ಇವರೇ ಪ್ರಮೋಷನ್ ಕೊಡ್ತಾ ಇದಾರೆ ನನಗೆ. ಓಕೆ, ಸೊ ಇದು ಪಾರ್ಕಿಂಗು, ಬಸ್ಗೆ ಕಾರ್ಗೆಲ್ಲಾನು ಸಬ್ ಸಪ್ರೇಟ್ ಲಾಂಜ್ ಇರುತ್ತೆ. ಸೊ ಎಲ್ಲ ಕಡೆ ಪಾರ್ಕಿಂಗ್ ಇರುತ್ತೆ. ಮುಂದೆಗಡೆ ನಿಮ್ಗೆ ಝೂಮ್ ಹಾಕಿದ್ರೆ ನೋಡಿ, ಅಲ್ಲಿ ಪೆಟ್ರೋಲ್ ಬಂಕ್ ಇದೆ, ನಿಮಗೆ ಪೆಟ್ರೋಲ್ ಬಂಕ್ ಇದೆ. ಸೊ ಇಲ್ಲೇನಿದೆ ಅಂತ ಹೇಳಿದ್ರೆ ನಿಮಗೆ ರೆಸ್ಟೋರೆಂಟ್ ಇದೆ, ಓಕೆನಾ. ಈ ರೆಸ್ಟೋರೆಂಟಲ್ಲಿ ನೀವು ತಿನ್ಬೋದು, ವಾಶ್ರೂಮ್ಸ್ ಯೂಸ್ ಮಾಡ್ಬೋದು. ಇಲ್ಲಿ ಹಾಕಿದ್ದಾರೆ ನೋಡಿ ಎಲ್ಲ ವಾಶ್ರೂಮ್ಸು, ಮಕ್ಕಳಿಗೆ ಶವರ್ ಕೂಡ ಇದೆ ರೀ, ಶವರ್ ಇದೆ, ಮೆಡಿಕಲ್ ಇದೆ, ವೈಫೈ ಇದೆ, ಎಲ್ಲನೂ ಇದೆ ನೋಡಿ. ಈ ರೆಸ್ಟೋರೆಂಟ್ ಒಳಗೆ ಒಂದು ರೌಂಡ್ ಹೋಗ್ಕೊಂಡು ಬರೋಣ, ಏನೇನಿದೆ ನೋಡೋಣ.
ಓಪನ್ ಕುಲ್ಜಾ ಸಿಮ್ ಸಿಮ್ ಎಲ್ಲ ಟೆಕ್ನಾಲಜಿಯ ನೋಡಿ, ಫುಲ್ ರೆಸ್ಟೋರೆಂಟ್ಸ್. ನಿಮಗೆ ಎಲ್ಲ ರೀತಿಯ ಫಾರಿನ್ ಫುಡ್ಗಳು ಇಲ್ಲಿ ಸಿಗುತ್ತೆ. ಸ್ಯಾಂಡ್ವಿಚ್ಚು ಏನು ಬೇಕು, ಹಂದಿ ಬೇಕಾ ದನ ಬೇಕಾ ಎಲ್ಲ ಸಿಗ್ತವೆ. ಎಲ್ಲ ಐಸ್ ಕ್ರೀಮ್ಸು, ಮಕ್ಳು ಕೂತ್ಕೊಳ್ಳೋಕೆ ಚೇರು, ಇಲ್ಲೆಲ್ಲ ನಿಮಗೆ ರೆಸ್ಟೋರೆಂಟು. ಇಲ್ಲಿ ನೋಡಿ, ಇಲ್ಲೆಲ್ಲ ತಿಂಡಿಗಳು ಈ ಥರ ಎಲ್ಲ ಪ್ಯಾಕ್ಡ್. ಮೊಟ್ಟೆ ನೋಡಿ, ಎಲ್ಲ ಮೊಟ್ಟೆನೇ ಹೆಂಗಿಟ್ಟಿದ್ದಾರೆ. ಸಲಾಡ್ಸು ಎಲ್ಲ, ಆಲೂಗಡ್ಡೆ ಎಷ್ಟು ಚೆನ್ನಾಗಿದ್ದಾವೆ ಎಲ್ಲ. ನಾನ್ ವೆಜ್ಜು ವೆಜ್ಜು ಎಲ್ಲ ಇರುತ್ತೆ. ಸೊ ನಿಮ್ಗೆ ಏನು ಬೇಕೋ ಸಲಾಡ್ಸ್ ತೊಗೊಂಡು ತಿನ್ಬೋದು, ಕೂತ್ಕೊಂಡು ತಿನ್ಬೋದು, ನಿಂತ್ಕೊಂಡು ತಿನ್ಬೋದು, ಆಚೆ ಎತ್ಕೊಂಡು ತಿನ್ಬೋದು. ಎಲ್ಲರೂ ಬೇಲ್ಪುರಿ ತಿಂತಾ ಇದ್ದಾರೆ.
ಬಿಸ್ಕೆಟ್ಸು
ನಾವು ಡಿಮಾರ್ಟ್ ಬೇಲ್ಪುರಿ ತಂದಿದ್ವಿ, ಇನ್ಸ್ಟೆಂಟ್ ಡಿಮಾರ್ಟ್ ಬೇಲ್ಪುರಿ.
ತೊಳಿ ಮೇಡಮ್, ತೊಳಿ ತೊಳಿ ತೊಳಿ, have it.
ಸರಿಯಾ?
ತಗೊಳ್ಳಿ ತಗೊಳ್ಳಿ.
ನಮ್ದು ಸ್ವಾದ ಬಂತಲ್ಲ ಸ್ವಲ್ಪ ಆದ್ರೂ.
ಖಾರ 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 ತೋಳ.
ನೇ ತಿನ್ನೋ,
ಅರೆ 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 ಅರೆ, ಎದ್ರಕಬೇಡ, ತಾಳ. ಖಾರ ಬರ್ಬೇಕು ಬಾಯಿಗೆ, ತಗೊಳ್ರು. ಖಾರ ಇಲ್ಲ, ಸಪ್ಪೆ ಆಗ್ಬಿಟ್ಟಿದೀವಲ್ಲ.
ತಿನ್ನಿ ತಿನ್ನಿ ಎಲ್ಲ.
ಕೊಡು ಎಲ್ಲರಿಗೂ.
ಸೊ ನಾವು ಫ್ರಾನ್ಸಿಂದ Belgium ಗೆ ಇವಾಗ ಬಾರ್ಡರ್ ಕ್ರಾಸ್ ಮಾಡ್ತಾ ಇದೀವಿ. ಸೊ ಬಾರ್ಡರ್ ಹೆಂಗೆ ಚೇಂಜ್ ಮಾಡ್ತೀವಿ ನೋಡೋಣ, ಮುಂದಕ್ಕಿದೆ.
ಇಲ್ಲ ಇಲ್ಲ, ಇದು ಪೆಟ್ರೋಲ್ ಸ್ಟೇಷನ್, ಸ್ಟೇಷನ್.
Welcome to ಎರಡನೇ ಕಂಟ್ರಿ Belgium. ಸೊ Belgium ಇನ ಕ್ಯಾಪಿಟಲ್ ಸಿಟಿ ಬ್ರೂಸಸ್ ಅಲ್ಲಿ ನಾವಿದೀವಿ. ಸೊ ಕಂಪ್ಲೀಟ್ ಆಗಿ ನಾವು ಇಟಲಿ ಪ್ಯಾರಿಸ್ನ ಏನ್ ನೋಡಿದ್ವಿ ಅದರ ಕಂಪ್ಲೀಟ್ ಆಪೋಸಿಟ್ಟಿನ ಒಂದು ಆ, ಇದು ಜಾಗ ಅಂತ ಹೇಳ್ಬೋದು. ಸೊ ಆರ್ಕಿಟೆಕ್ಚರ್ ಆಗಿರ್ಬೋದು, ರೋಡ್ ಆಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಎ ಟು ಝೆಡ್ ಎಲ್ಲಾನು ಈ ಒಂದು ದೇಶದಲ್ಲಿ ಚೇಂಜಸ್ ಇದೆ. ಸೊ ಇವಾಗ ಎರಡನೇ ದೇಶ ಪ್ಯಾರಿಸ್ ಆಯ್ತು, ಇಟಲಿ ಫ್ರಾನ್ಸ್ ಆಗಿದೆ ಇವಾಗ, ಸಾರಿ ಫ್ರಾನ್ಸ್ ಆಯ್ತು. ಇವಾಗ ನಾವು Belgium ಅಲ್ಲಿ ಇದೀವಿ. ಸೊ Belgium ಅಲ್ಲಿ ಏನೇನು ಫೇಮಸ್ ಹೇಳಿ? Chocolate one of the biggest highlights. Chocolate ಜೊತೆಗೆ ಫ್ರೆಂಚ್ ಫ್ರೈಸ್. ನಾವೇನಿವತ್ತು ಆಲೂಗಡ್ಡೆ ಚಿಪ್ಸ್ ತಿಂತೀವಿ, ಫ್ರೆಂಚ್ ಫ್ರೈಸು, ಅದು ಇಲ್ಲಿದು ಒರಿಜಿನೇಟ್, ಇಲ್ಲಿದು ಅದು ಫ್ರೆಂಚ್ ಫ್ರೈಸು, ಇವ್ರು ಕಂಡಿಡ್ದಿರುವಂಥ ಫ್ರೆಂಚ್ ಫ್ರೈಸ್ ಅದು. ಸೊ ಇದ್ರ ಜೊತೆಗೆ ಆ, ಈ ಇದೆರಡು ಫೇಮಸ್ಸು. ತುಂಬಾ ಚಿಕ್ಕ ಟೌನು ಬಟ್ ಬ್ಯೂಟಿಫುಲ್ ಟೌನ್ ಅಂತ ಹೇಳ್ಬೋದು. ಸೊ ಇವತ್ತು ನಾವು Belgium ಬ್ರೂಸಸ್ ಬ್ರೂಸಸ್ ಅಲ್ಲಿ ಇದೀವಿ, ಕ್ಯಾಪಿಟಲ್ ಸಿಟಿಯಲ್ಲಿ ಇದೀವಿ. ಸೊ ಇದನ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಇವಾಗ ಲಂಚ್ ಬ್ರೇಕು, ಲಂಚ್ ಬ್ರೇಕ್ಗೆ ಸ್ವಲ್ಪ ವೇಟಿಂಗ್ ಇದೆ. ಅಷ್ಟೊತ್ತಿಗೆ ಇಲ್ಲಿ ಕಟ್ಟಿರುವಂತ ಮನೆಗಳನ್ನ ತೋರಿಸ್ತೀನಿ. Such a beautiful house, such beautiful independent cute houses. ಒಳಗಡೆ ಲಕ್ಸುರಿ ಹೌಸ್ ಆಫ್ ಕೋರ್ಸ್. ಆಚೆಯಿಂದ ನಿಮಗೆ ಕಾರ್ಗಳು ಆಗಿರ್ಬೋದು, ಸ್ಟ್ರೀಟ್ಸ್ ಆಗಿರ್ಬೋದು, ಒಂದು ಗ್ಲಾನ್ಸ್ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಮನೆ ಅಂದ್ರೆ. ಆಹಾ, ಆ ಕಾರ್ ಕಲರ್ಗೂ ಆ ಬಿಲ್ಡಿಂಗ್ ಕಲರ್ಗೂ ಎಷ್ಟು ಚೆನ್ನಾಗಿದೆ. ಈ ಕಡೆ ನೋಡಿ, ಇಲ್ಲಿ ವೈಟ್ ಕಲರ್ ಹೌಸ್ ಎಷ್ಟು ಚೆನ್ನಾಗಿದೆ. ಇದೇ ತರ ಎಲ್ಲ ಪುಟ್ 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 ಪುಟಾಣಿ ಪುಟ್ ಪುಟಾಣಿ ಮನೆಗಳು, ಈ ತರ ಪುಟ್ ಪುಟಾಣಿ ಮನೆಗಳು ಎಲ್ಲಾನು. ಸೊ ಇಂಡಿಪೆಂಡೆಂಟ್ ಹೌಸ್ಗಳು, ಲಕ್ಸುರಿ ಹೌಸ್ಗಳು ಆಫ್ಕೋರ್ಸ್. ಸೊ ಈ ಮನೆಯನ್ನೆಲ್ಲ ಏನಕ್ಕೆ ಈ ತರ ಆರ್ಚ್ ಆರ್ಚ್ ತರ ಕಟ್ತಾರೆ ಅಂತ ಗೊತ್ತಿದೆಯಾ? ಇಲ್ಲೆಲ್ಲ ಸ್ನೋ ಆಗುತ್ತೆ. ಸ್ನೋ ಆದಾಗ ಅದು ಬೀಳ್ಲಿ ಅಂತ ಹೇಳಿ ನೀಟಾಗಿ ಈ ತರ ಹಿಂಗೆ ಕಟ್ ಮಾಡ್ತಾರೆ. ಸೊ ಇವಾಗ ನಾವು ಇದು ಆ, ಇನ್ನು ಸ್ಟಾರ್ಟಿಂಗ್ ಅಷ್ಟೇನೆ. ಆಮೇಲೆ ಮರಗಳಾಗಿರ್ಬೋದು, ಗಿಡಗಳಾಗಿರ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಬ್ಯೂಟಿಫುಲ್. ಆಮೇಲೆ ಇದು ರೆಡ್ ಲೈನ್ ಏನಿದೆ, ಇದು ಸೈಕಲ್ ಲೈನ್, ಓಕೆನಾ? ಇದು ಸೈಕಲ್ ಕ್ರಾಸ್ ಮಾಡೋರಿಗೆ, ಅದು ಆ ಕಡೆ ರೋಡು. ಸೊ ಇದು ಬ್ಯೂಟಿಫುಲ್ ಆಗಿರೋಂಥ ಬ್ರಸಲ್ಸ್ ಅಲ್ಲಿ ನಾವಿವಾಗ ಇದೀವಿ. ಓಕೆ, ಸೊ ಇಂಡಿಯನ್ ಫುಡ್ ಬಾ ಕುತ್ಕೋ. ಇಲ್ಲಿ ಫ್ರೈಡ್ ರೈಸ್ ಥರ ಏನೋ ಇದೆ, ಇದು ಗೋಬಿ ಏನೋ ಇದೆ, ಇದು ಪರೋಟ ರೋಟಿ ಫಿಕ್ಸು. ಸೊ ತಿನ್ನೋಣ ಹೆಂಗಿದೆ ಅಂತ ಹೇಳ್ತೀನಿ. ಹ್ಮ್ ಹ್ಮ್ ಆ್ಯಕ್ಚುಲಿ ಚೆನ್ನಾಗಿದೆ, ಚೆನ್ನಾಗಿದೆ. ಹ್ಮ್ ಏ ಇದೇನೋ ಚಿಕ್ಕ ಚಿಕ್ಕ ಪೀಸಪ್ಪ, ನಾನು ವೆಜ್ಜೇ ಒಟ್ಟಿನಲ್ಲಿ.
ಏನು ಚಿಕ್ಕ ಚಿಕ್ಕ ಪೀಸು.
ಸೊ ಫಸ್ಟು Belgium ಬ್ರಸಲ್ಸಲ್ಲಿ ನಿಮಗೆ ಒಂದು ಸಖತ್ತಾಗಿರುವಂಥ ಸೈನ್ಸ್ ಮ್ಯೂಸಿಯಂನ ತೋರಿಸ್ತೀನಿ. ಆಚೆಯಿಂದ ತೋರಿಸ್ತೀನಿ, ಒಳಗೋಕ್ಕಾಗಲ್ಲ, ಟೈಮ್ ಆಗುತ್ತೆ. ಸೊ ಅಟೋಮಿಯಮ್ ಅಂತ ಹೇಳ್ಬಿಟ್ಟು ನಿಮಗೆ ನೆನಪಿರೋ ಹಾಗೆ ನೈನ್ ಫಾರ್ಟಿ ಸೆವೆನಲ್ಲಿ ನ್ಯೂಕ್ಲಿಯರ್ ಬಾಂಬ್ ಎಕ್ಸ್ಪ್ಲೋಷನ್ ಆಗಿತ್ತು ಗೊತ್ತಾ? ಇಯರ್ ತಪ್ಪಾಗಿದ್ರೆ ತಪ್ಪು, it's okay. Nuclear bomb explosion ಆಗಿತ್ತಲ್ಲ, ಸೊ ಆ ಟೈಮಲ್ಲಿ ಒಂದು ಸಣ್ಣ ಸಣ್ಣ ಸೊ ಒಂದು ಸಣ್ಣ ಸಣ್ಣ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಅಂದ್ರೆ Belgium ಇನ ಒಂದು ಎಕಾನಮಿ ತೋರ್ಸೋದಕ್ಕೆ ಇಲ್ಲೊಂದು ಸಬ್ಮಿಟ್ ಆಗಿತ್ತಂತೆ. ಸೊ ಆ ಸಬ್ಮಿಟ್ ಅಲ್ಲಿ ಅಟ್ರಾಕ್ಟ್ ಮಾಡೋದಕ್ಕೆ ಈ ಒಂದು ಸೈನ್ಸ್ ಮ್ಯೂಸಿಯಂನ ಕಟ್ಟಿದ್ದಾರೆ. ಸೊ ಈ ಮ್ಯೂಸಿಯಂ ಅಲ್ಲಿ ನಿಮ್ಗೆ ಅದು ಒಂಥರ ಡಿಫ್ರೆಂಟ್ ಆಗಿದೆ. ಅಂದ್ರೆ ಇಲ್ಲಿ ಏನು ಮೇಜರ್ ಆಗಿ ಅಂದ್ರೆ ಸ್ಕೂಲ್ ಮಕ್ಕಳನ್ನ ಸೈ ಮ್ಯೂಸಿಯಮಿಗೆ ಕರ್ಕೊಂಡು ಹೋಗ್ತಾರೆ ನೋಡಿ, ಆ ಥರ ಮ್ಯೂಸಿಯಮಿಗೆ ಕರ್ಕೊಂಡು ಹೋಗೋದು ಒಂದು ಜಾಗ. ಸೊ ಇವಾಗ ತೋರಿಸ್ತೀನಿ ನೋಡಿ. ಸೊ ಇದೆ ನೋಡಿ ಹೆಂಗೈತೆ. ಸೊ ಇದು ಒಂಥರ ಹೆಂಗೆ ಅಂದ್ರೆ ಒಂದು ಒಂದು ಅಟ್ರಾಕ್ಷನ್, ಓಕೆನಾ? ಸೊ ಇದು ಒಂದು ಅಟ್ರಾಕ್ಷನ್ ಜಾಗ ಅಷ್ಟೇನೆ. ಸೊ ಒಂದು ಟೂರಿಸ್ಟ್ ಜಾಗ. ಸೊ ನೋಡ್ಬೋದು ನೀವು ಇಲ್ಲಿ ಹೆಂಗೈತೆ ಅಂತ. ಓಕೆ, ಸೊ ಒಂದು ಸೈನ್ಸ್ ಮ್ಯೂಸಿಯಂ ಅಷ್ಟೇ ಇದು, ಇನ್ನೇನಿಲ್ಲ, ಜಾಸ್ತಿ ಏನಿಲ್ಲ. ಸೊ ನಿಮ್ಗೆ ಅಲ್ಲಿ ಒಳಗಡೆ ಇಲ್ಲ, ಕೆಳಗಡೆ ಮೇಲ್ಗಡೆ ಗುಂಡು ಗುಂಡಕ್ಕಿದೆಯಲ್ಲ ಅಲ್ಲೆಲ್ಲ ಏನಿಲ್ಲ, ಕೆಳಗಡೆ ಮ್ಯೂಸಿಯಂ ಇದೆ. ಸೊ ನಿಮಗೆ ಅಲ್ಲಿ ಮೇಲೆ ನೋಡಿ Belgium ಫ್ಲಾಗ್ ಕಾಣಿಸ್ತದೆ ನಿಮಗೆ. ಈ ದೇಶದ ಇದು ಸೆಕೆಂಡ್ ಕಂಟ್ರಿ ನಾವು ಬಂದಿರೋದು. ಸೊ ಇದು ಜಸ್ಟ್ ಒಂದು ಸೈನ್ಸ್ ಮ್ಯೂಸಿಯಂ ಅಷ್ಟೇ. ಸೊ Belgium ನಾನು ಹೇಳ್ದೆ ನಿಮಗೆ ಫ್ರೆಂಚ್ ಫ್ರೈಸು ಮತ್ತು ಚಾಕ್ಲೇಟು ಮತ್ತು ಕೆಲವೊಂದಷ್ಟು ವಿಚಾರಗಳನ್ನ ಫೇಮಸ್ಸು ಅಂತ ಹೇಳಿ. ಬಟ್ ಇಲ್ಲಿ ಇನ್ನೊಂದು ಮ್ಯಾಟರ್ ಇದೆ, ಎಂಟುನೂರು ವೆರೈಟಿ ಬಿಯರ್ಗಳು ಈ ಒಂದು ದೇಶದಲ್ಲಿ ಸಿಗುತ್ತೆ. ಏಯ್ಟ್ ಹಂಡ್ರೆಡ್ ಪ್ಲಸ್ ಬಿಯರ್ಸ್ ಇಲ್ಲಿ ಸಿಗುತ್ತೆ. ಸ್ಟ್ರಾಬೆರಿ, ಕೊಕೊನೆಟ್ಟು, ಕ್ಯಾನ್ಬೆರಿ ಎಲ್ಲ ಫ್ಲೇವರ್ಸ್ ಬಿಯರ್ಗಳು ಇಲ್ಲಿ ಸಿಗುತ್ತಂತೆ. ಸೊ ಅದನ್ನು ನಾವು ಟ್ರೈ ಮಾಡೋಣ. ಅಫ್ಕೋರ್ಸ್ ಬ್ರೋ, ಎಣ್ಣೆ ಹೊಡಿತಾ ಇರ್ಬೇಕು, ಚಿಲ್ ಮಾಡ್ತಾ ಇರ್ಬೇಕು ಲೈಫನ್ನ. ಸೊ ಇವಾಗ ನಾವು ಇಲ್ಲಿದು ಮೇಯ್ನ್ ಒಂದು ಏನೋ ರಾಯಲ್ ಸ್ಕ್ವೇರಾ, ಗ್ರ್ಯಾಂಡ್ ಸ್ಕ್ವೇರ್, ಹಾಂ ಗ್ರ್ಯಾಂಡ್ ಸ್ಕ್ವೇರ್ ಅನ್ನೋ ಒಂದು ಜಾಗಕ್ಕೆ ಹೋಗ್ತಾ ಇದೀವಿ, centre of the city. So ಅಲ್ಲಿ ಏನೇನಿದೆ ಇನ್ನೂ ವಿಶೇಷತೆಗಳು ಎಲ್ಲಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ಸೊ ಆಮೇಲೆ ಇಲ್ಲಿ ಮೋಸ್ಟ್ ಫೇಮಸ್ ಕಾರ್ಟೂನಿಸ್ಟ್ಗಳು ಈ ಒಂದು ಪ್ರದೇಶದಿಂದ ಬಂದಿರೋದಂತೆ. ಸೊ ಕಾರ್ಟೂನ್ಗಳು ಈ ಒಂದು ನಾವೇನು ನೀವು ಟಾಮ್ ಅಂಡ್ ಜೆರಿ, ಡಿಸ್ನಿ ಅದೆಲ್ಲ ಇಮ್ಯಾಜಿನ್ ಅಲ್ಲ, ನಾನು ತೋರಿಸ್ತೀನಿ. ಇಲ್ಲಿ ಆ್ಯಕ್ಚುಲಿ ಒಂದಷ್ಟು ಪೇಂಟಿಂಗ್ಗಳಿದಾವಂತೆ, ಯಾವ ಥರ ಕಾರ್ಟೂನ್ಸು ಆರ್ಟಿಸ್ಟು ಯಾವ ಥರ ಏನು ಕೆಲಸ ಮಾಡಿದ್ದಾರೆ ಎಲ್ಲಾನು ನಾನು ಇವಾಗ ಹೋಗ್ತಾ ಹೋಗ್ತಾ ಒಂದೊಂದೇ ತೋರಿಸ್ತೀನಿ. ಸೊ ಇದು ಯುರೋಪ್ ಟ್ರಿಪ್ಪಿನ ಎರಡನೇ ದೇಶ Belgium ಅಲ್ಲಿದ್ದೀವಿ, ಬ್ರಸಲ್ಸ್. ಬ್ರಸಲ್ಸ್ನ ಎಕ್ಸ್ಪ್ಲೋರ್ ಮಾಡೋಣ.
ಸೊ ಚರ್ಚು ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ಕನ್ಸ್ಟ್ರಕ್ಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೆ Belgium ನಮಗೆ ಡಚ್ ಭಾಷೆ ಭಾಷೆ ಇಲ್ಲಿ ಜಾಸ್ತಿ ಮಾತಾಡ್ತಾರೆ. ಸೊ ಡಚ್ ಭಾಷೆ ಜಾಸ್ತಿ ಇದೆ. ಜೊತೆಗೆ ಚರ್ಚ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಟೈಮ್ ಸಿಕ್ಕಿದ್ರೆ ಖಂಡಿತ ನಾನು ಒಳಗಡೆ ಹೋಗಿ ಬರ್ತೀನಿ. ನೋ ಆರ್ಕಿಟೆಕ್ಚರ್ ನೋಡೋಣ ಹೇಗಿದೆ ಅಂತ. ಚೆನ್ನಾಗಿದೆ. ನಾವಿವತ್ತು ಮೂರು ದೇಶದಲ್ಲಿ ಮೂರು ಥರ ಊಟ ತಿಂದಿದ್ದೀವಿ. ಒಂದು ಫ್ರಾನ್ಸಲ್ಲಿ ಬ್ರೇಕ್ಫಾಸ್ಟು, ಸೆಕೆಂಡು Belgium ಊಟ, ರಾತ್ರಿ ನೆದರ್ಲ್ಯಾಂಡ್ಸಲ್ಲಿ ಮತ್ತೆ ರಾತ್ರಿ ಊಟ. ಏನಪ್ಪ ಚೆನ್ನಾಗಿದ್ಯಾ?
ಬರೀ ಟ್ರಾವೆಲ್ ಆಗಿದೆ ನೋಡಪ್ಪ.
ಸೊ ಮೂರು ದೇಶದಲ್ಲಿ ಮೂರು ಮೀಲ್ಸ್ ತಿಂದಿದ್ದೀವಿ ನಾವು ಇವತ್ತು. ಇಲ್ಲಿ ನೋಡಿ, ಇದು ಇದೇ ಸ್ಕ್ವೇರು, ಎಷ್ಟು ಕ್ರೌಡ್ ಐತೆ ನೋಡಿ ಆಗ್ಲೇ. ಸಖತ್ತಾಗಿದೆ ಕೆಫೆಗಳು, ಜಾಲಿ ಜಾಲಿ ಎಲ್ಲ. ಓ ಇಲ್ಲಿ ನೋಡಿ ಸ್ಟ್ರಾಬೆರೀಸ್ ಎಷ್ಟು ಚೆನ್ನಾಗಿದೆ. Strawberries so nice, fresh colour ಸಖತ್ತಾಗಿದೆ. ನಮ್ಮ ಥರ ಇಲ್ಲ ಕಲರು. ಹಾಂ, ಕಲರ್ ಫ್ರೆಶ್ ಇದೆ. ಸೊ ಕಂಪ್ಲೀಟ್ ಹ್ಯಾಪನಿಂಗ್ ಏರಿಯಾ ಇದು, full happening area. And also ನಿಮಗೆ ಬ್ರೂಸಸ್ ಅಲ್ಲಿ ಹೆಂಗೆ Belgium ಅಲ್ಲಿ ಅಂದ್ರೆ ರಾಜರ ಆಳ್ವಿಕೆ, ಇಲ್ಲಿ ಪೊಲಿಟಿಕಲ್ ಇಲ್ಲ. ರಾ ಏನೇ ಮಾಡಿದ್ರು ಲಾಸ್ಟಿಗೆ ರಾಜ ಏನು ಹೇಳ್ತಾರೆ ಅದೇನೇ ಕೇಳಬೇಕು. ಸೊ ಇದು ಸಖತ್ತಾಗಿದೆ. ಜೊತೆಗೆ ಇದೇನಿದೆಯಲ್ಲ ಇದು full gold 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 ಕಾಣಿಸ್ತೈತೆ ನೋಡಿ ನಿಮಗೆ. ಇದು ಕಂಪ್ಲೀಟ್ ಆಗಿ ಒಂದು ಗ್ರ್ಯಾಂಡ್ ಸ್ಕ್ವೇರ್ ಅಂತ ಹೇಳ್ಬಿಟ್ಟು. ಸೊ ಗೌರ್ಮೆಂಟ್ ಆಫೀಸಸ್ ಪ್ಲಸ್ ಎಲ್ಲ ರೀತಿಯ ಮ್ಯೂಸಿಯಮ್ಸು, ನಿಮಗೆ ಏನೆಲ್ಲ ಬೇಕು ಎಲ್ಲಾನು ಈ ಕಡೆ ನಿಮಗೆ ಸಿಗುತ್ತೆ. ಸೊ ಅಲ್ಲಿ ನೋಡ್ಬೋದು ನೀವು ಎಂಥ ಬ್ಯೂಟಿಫುಲ್ ಆಗಿರುವಂಥ ಆರ್ಕಿಟೆಕ್ಚರ್ ಗುರು. ಸೂಪರ್ ಆ್ಯಂಡ್ ಬ್ಯೂಟಿಫುಲ್ ಬ್ಯೂಟಿಫುಲ್, ಸಖತ್ತಾಗೈತೆ. ಅಪ್ಪ ಉಚ್ಚೋಯ ಗೊಂಬೆ ಅವನೇ, ಉಚ್ಚೋಯ ಗೊಂಬೆ.
ಕುಯ್ಕಂಡ್ಲಿ ಕುಯ್ಕಂಡ್ಲಿ ಬಾ.
ಆ ಬಟ್ಟೆ ಹಾಕೊಂಡು ಹುಚ್ಚೋಯ್ತವನೇ ನೋಡಿ. ಓಕೆ, ಸೊ ಇಲ್ಲಿ ಒಂದು ಮ್ಯಾನಿಕ್ಯೂನ್ ಇದೆ. ನಾವು ನಮ್ಗೆ ಆಕ್ಚುಲಿ ಗೊತ್ತಿರಲಿಲ್ಲ, ಇವಾಗಲೇ ಗೊತ್ತಾಗಿದ್ ಮ್ಯಾಟ್ರು. ಒಂದು ಗೊಂಬೆ ಬರ್ತಿತ್ತು, ಅದು ಚಡ್ಡಿ ಹಿಂಗೆ ಹೇಳಿದ್ರೆ ಸುಯಿ ಅಂತ ಹುಚ್ಚೋಯೋದು. ನಾವು ಅದನ್ನ ಸುಮ್ಮನೆ ತಮಾಷೆ ಅನ್ಕೊಂಡಿದ್ವಿ, ಬಟ್ ಆಕ್ಚುಲಿ ಅದ್ರದ್ದು ಇಲ್ಲೊಂದು ಮ್ಯಾಟ್ರ್ ಇದೆ. ಏನ್ ಮ್ಯಾಟ್ರು ಅಂದ್ರೆ, ಆಸ್ಟ್ರಿಯಾದಲ್ಲಿ ಕಿಂಗ್ಡಮ್ ತುಂಬಾ ಸ್ಟ್ರಾಂಗ್ ಆಗಿತ್ತಂತೆ. ಸೊ ಅಂದ್ರೆ ಅವ್ರ ಆಳ್ವಿಕೆ ಅಷ್ಟು ಸ್ಟ್ರಾಂಗ್ ಯುರೋಪ್ ಕಂಟ್ರಿಯಲ್ಲಿ ಆಸ್ಟ್ರಿಯಾದವರು. ಅವ್ರು ಏನ್ ಹೇಳಿದ್ರು ಎಲ್ಲರೂ ತಲೆ ಬಗ್ಸಿ ನಮಸ್ಕಾರ ಹೊಡಿಬೇಕು. ಸೊ ಅದೇ ತರ ಒಂದ್ಸತಿ ಬ್ರೂಸಸ್ಗೆ ಬಂದಾಗ ಒಬ್ರು ಪೇರೆಂಟ್ಸು, ಅಂದ್ರೆ ಒಬ್ರು ರಾಜರು ಏನ್ ಮಾಡಿದ್ದಾರೆ, ಒಂದು ಪೋಲ್ ಮೇಲೆ ಟೊಪ್ಪಿ ಹಾಕಿದ್ದಾರೆ. ಆ ಟೋಪಿಗೆ ಹೋಗಿ ಅವರು ನಮಸ್ಕಾರ ಹೊಡಿಬೇಕಂತೆ. ಯಾರೇ ಆದ್ರೂ ಹೋಗಿ ಅದಕ್ಕೆ ಗೌರವ ತೋರಿಸ್ಬೇಕು. ಅದನ್ನ ಅವ್ರ ಅಪ್ಪ ಅಮ್ಮ ಡಿಸ್ಕಸ್ ಮಾಡ್ಬೇಕಾದ್ರೆ ಇವನು ಅದನ್ನ ಕೇಳಿಸ್ಕೊಂಡು ಅವ್ನಿಗೆ ಫ್ರಸ್ಟ್ರೇಟ್ ಆಗಿ ಆ ಟೋಪಿ ಮೇಲೆ ಹುಚ್ಚೋಗಿದ್ದಂತೆ. ಸೊ ಇವನು ಬ್ರೇವೆಸ್ಟು ಅಂತ ಹೇಳಿ ಇಲ್ಲಿನ ಜನ ನಂಬ್ತಾರೆ. ಜೊತೆಗೆ ಇವನೊಂದು ಲಕ್ಕಿ ಚಾಮ್ ಅಂತೆ. ಇವನ ಹತ್ರ ನಾನ್ನೂರು ಥರದ ಬಟ್ಟೆ ಇದೆಯಂತೆ. ಇದು ಇಲ್ಲಿಟ್ಟಿರೋದು ರೆಪ್ಲಿಕಾ, ಒರಿಜಿನಲ್ಲು ಮ್ಯೂಸಿಯಮಲ್ಲಿದೆ. ಸೊ ಇದು ಲಕ್ಕಿ, ಜೊತೆಗೆ ಇವನು ಇಲ್ಲಿನ ಒಂದು ಬ್ರೇವೆಸ್ಟ್ ಹುಡುಗ ಅಂತ ಹೇಳಿ ಇವನಿಗೆ ಹೆಸರು ಬಂದು ಇಲ್ಲಿ ಒಂದು ಹುಚ್ಚ ಗೊಂಬೆ ಇಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಬಟ್ಟೆ ಹಾಕೊಂಡು ಬಟ್ಟೆ ಹಾಕೊಂಡು ಹುಚ್ಚ ಹೋಯ್ತವನೆ, ಓಕೆನಾ? ಸೊ ಈ ಥರ ಒಂದು ಗೊಂಬೆ ಇದು ಫೇಮಸ್ಸು. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಮೇನ್ಕೇನ್ ಪಿಸ್, ಮೇನಿಕೇನ್ ಪಿಸ್ ಅಂತ ಹೇಳಿದ ಹೆಸರು, ಮೇನಿಕೇನ್ ಪಿಸ್ ಅಂತ ಹೇಳಿ ಇವನ ಹೆಸರು, ಆಯ್ತಾ? ಇದಕ್ಕೆ ಪಿಸ್ ಅಂದ್ರೆ ಹುಚ್ಚ ಅಂತ ಅರ್ಥ. ಮೇನಿಕೇನ್ ಅನ್ನೋದು ಅಂದ್ರೆ ಅದು ಇದು ಚಿಕ್ಕದೊಂದು ಗೊಂಬೆ ಅಂತ, ಈ ಚಿಕ್ಕ ಚಿಕ್ಕದಿದೆ ನೋಡ್ತೀವಲ್ಲ ಆ ಥರ. ಸೊ ಇದು ಮೇನಿಕೇನ್ ಪಿಸ್ ಇವ್ರು ಹೇಳೋ ಪ್ರಕಾರ. ಇದು ಅಲ್ಲಿ ನೋಡಿ, ಅಲ್ಲೊಂದು ಇದು ಇಟ್ಟಿದ್ದಾರೆ, ಅಲ್ಲಿ ಹುಚ್ಚ ಹೋಯ್ತಾ ಅಷ್ಟೇ ಇದೆ ನೋಡಿ. ಅವ್ನು ಹುಚ್ಚ ಹೋಯ್ತಾರ ನೋಡಕ್ಕೆ ಎಷ್ಟು ಜನ ಬಂದವ್ರೆ. ಅಮ್ಮ ಅಮ್ಮ ಅಮ್ಮ,
ಎಕ್ಸ್ಪ್ಲೇನ್ ಮಾಡ್ತಾರೆ.
ಅದೇ ತಾನೇ ಮಾಡ್ತಿರೋದಲ್ವಾ? ಸತ್ಯ ತಾನೇ ಹೇಳ್ದೆ ನಾನು ಅಲ್ವಾ?
ಕರೆಕ್ಟಾಗಿ ಹೇಳಿದ್ದೆ ನೀನು, ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್.
ಹ್ಮ್, ಇರೋದಂತಲೇ ಹೇಳ್ಬೇಕು.
ಅವ್ನು ಮಾಡ್ತಾ ಇರೋದು ಅದೇನೆ.
ಪಿಸ್ ಅಂದ್ರೆ ಅರ್ಥ ಆಯ್ತದ ಹೇಳಿ?
ಪಿಸ್
ಹಾ, ಅದಕ್ಕೆ ಕರೆಕ್ಟಾಗಿ ಹುಚ್ಚೋಯ್ತವನೆ ಅಂತ ಹೇಳ್ಬಿಟ್ಟೆ ನಾನು, ಫಿಲ್ಟ್ರಲ್ಲೇ ಹೇಳ್ದೀನಿ ಅಷ್ಟೇ.
ಹೇಳ್ಬೇಕು ಕರೆಕ್ಟ್.
ಇವನು ಲಕ್ಕಿ ಚಾಮ್ ಅಂತೆ, ಅದಕ್ಕೆ ಜನ ಏನೋ ನೀ ಬಿಡಿ ಆಯ್ತು, ನೀನೇನೋ ಮಾತಾಡೋಕ್ಕಾಗಲ್ಲ ನಾನು ಇವರೆಲ್ಲ ಇರ್ಲಿ ಅಂದ್ರೆ ಬೇರೆ ಡೈಲಾಗ್ ಹೊಡಿತಿದ್ದೆ, ಪರವಾಗಿಲ್ಲ ಬೇಡ. ಓಕೆ, ಸೊ ನೋಡಿದೀವಿ, ಇವನ್ ದರ್ಶನ ಮಾಡ್ಕೊಂಡಿದೀವಿ. ಇನ್ನೇನು ಅದೃಷ್ಟ ಬರ್ತದೋ ಬರ್ಲಿ, ಆಯ್ತು, ಅದು ಆಗ್ಬಿಡ್ಲಿ. ಏನ್ ಡೈಲಾಗ್ ಹೊಡೆದ್ಬಿಟ್ರಿ ಆಂಟಿ ನೀವು ಇವಾಗ, ಮದ್ವೆ ಆಗ್ಬಿಡ್ಲಿ ಅಂತೆ. ಅವ್ನ್ ನೋಡ್ಬಿಟ್ಟು ಮದ್ವೆ ಯೋಗನ ನನಗೆ. ಅಯ್ಯೋ,
ಇರೋ ಬೊಂಬೆಗಳೆಲ್ಲ ಬರೀ ಅವೇನೆ.
ಹ್ಮ್ ಆಕ್ಚುಲಿ ಮಕ್ಳಿಗೆ ಆಡಕ್ ತಗೊಂತಿದ್ವಿ ನಮಗೆ.
ಇವಾಗೆಲ್ಲ ಮಕ್ಳಿಗೆ ಆಡಕ್ ತಗೋ ಬಂದ್ರೆ ಹಿಂಗಂದ್ರೆ ನಾವು ಏನ್
ಹಾ, ಹಿಂಗ್ ಚಡ್ಡಿ ಹೇಳಿದ್ರೆ ಹುಚ್ಚ ಹೋಯ್ತಿತ್ತು ಎಕ್ಸಾಕ್ಟ್ಲಿ. ಬಟ್ ಅದು ಮ್ಯಾಟ್ರ್ ಇದು ಅಂತ ನಮಗ್ ಗೊತ್ತಿಲ್ಲ, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಇದು ಮ್ಯಾಟರು ಅಂತ. ಅವ್ನು ಹುಚ್ಚ ಹೋಯ್ತಿದ್ದಕ್ಕೆ ಅವ್ನು ಬ್ರೇವೆಸ್ಟ್ ಆಗೋನೆ. ಅಯ್ಯೋ,
ಆ ಸೈಡ್ ಹೋಗನ್ ಬಾ.
ಕತೆ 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 ಅಲ್ಲ ಇದು, ಹಿಸ್ಟ್ರಿ ವ್ಯತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ Belgium chocolates famous. ಎಷ್ಟು ಚಾಕ್ಲೇಟ್ಸ್ ಇದೆ ನೋಡಿ, ಬ್ಯೂಟಿಫುಲ್. ವಾವ್. ಫ್ರೀಯಾಗಿ ತಗೊಳಕ್ಕಾಗಿಲ್ಲ ಅಂದ್ರೆ ಫ್ರೀಯಾಗಿ ಚಾಕ್ಲೇಟ್ ಕೊಡ್ತಾಳೆ, ಬೈಗಾಕೋ. ಅವ್ನ ಫ್ರಂಟಲ್ಲಿ ಕೊಡ್ತಾಳೆ ನಾವು ಚಾಕ್ಲೇಟು, ಬೈಗೆ ಹಾಕೋಬಿಡಿ.
ಬೇಗ ತಗೋತೀರಾ?
ಹಾಂ, ಚಾಕ್ಲೇಟ್ ಎಲ್ಲ ತಗೊಳ್ಳಲ್ಲ, ಕಳ್ಳೆ ಬರ್ಫಿ ಎಲ್ಲ ತಿನ್ನಲ್ವಾ ವೇಫಲ್ಸು?
ಇದು ಇದು ಕೇರಳ ಕೇರಳ
ನಡೀರಿ ಮತ್ತೆ.
ಕೇರಳ ಅದೇನೋ ಬರುತ್ತಲ್ಲ.
ಎಲ್ಲ ಚಾಕ್ಲೇಟ್ಸ್. ಸೊ ಫ್ರಿಜ್ ಮ್ಯಾಗ್ನೆಟ್ಸ್ ನಾನು ತೊಗೊಂಡಾಯ್ತು, ನಾನು ತೊಗೊಂಡೆ ಫ್ರಿಜ್ ಮ್ಯಾಗ್ನೆಟು. ಮತ್ತು ನಮ್ಮ ಅಪ್ಪಂಗೊಂದು ಶಾರ್ಟ್ಸ್ ಗ್ಲಾಸ್ ತೊಗೊಂಡಿದ್ದೀವಿ, ಚೆನ್ನಾಗಿದೆ ನೋಡಿ. ಈ ಥರದ್ದು ನನ್ನ ಹತ್ರ ಇದ್ದಾವೆ ಮನೇಲಿ, ನಾನು ಒಂದೊಂದು ಥರ. ಹಾಂ, ಆಚೆ ಹೋಗೋಣ, ಬರಲಿ, ಇಲ್ಲಿ ಆಚೆ ನಿಂತಿರ್ತೀವಿ ಬನ್ನಿ. ಓಕೆ, ಸೊ ಇಲ್ಲೆಲ್ಲ ನಿಮಗೆ ತುಂಬ ಜಾಸ್ತಿ ಕಾಸ್ಟ್ಲಿ ಇರುತ್ತೆ, ನೋಡ್ಬಿಟ್ಟು ತೊಗೋಬೇಕಷ್ಟೇ. ಎಕ್ಸ್ಪೆನ್ಸಿವ್ ಇರುತ್ತೆ, ಏನು ಬೇಕೋ ಅದನ್ನ ನೋಡಿ ತೊಗೊಳ್ಳಿ ಅಷ್ಟೇ. ನೋಡಿ, ಇದೆಲ್ಲ ಆರು ಯೂರೋ ಅಂದರೆ ಆರುನೂರು ರೂಪಾಯಿ, ಓಕೆನಾ?
ಆರ್ನೂರು ರೂಪಾಯಿ ಇದು. ಸೊ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ನೋಡ್ಕೊಂಡು ತಗೋಬೇಕಷ್ಟೆ. ಇಲ್ಲಿ ಇನ್ನೊಂದು ಮ್ಯಾಟ್ರ್ ಏನು ಅಂತ ಅಂದರೆ, ಫ್ರೆಂಚ್ ಫ್ರೈಸ್ ನಾನು ಹೇಳಿದೆ ನಿಮಗೆ ಈ ದೇಶದಲ್ಲೇ ಇರೋದು ಅಂತ ಹೇಳಿ. ಫ್ರೈಸ್ ಅಂಗಡಿಗೆ ಹೋದಾಗ ದಯವಿಟ್ಟು ಕೇಳಿ ವೆಜ್ಜಾ ನಾನ್ ವೆಜ್ಜಾ ಅಂತ ಹೇಳಿ. ಇವಾಗ ನಾನು ಹೋದೆ ತೊಗೊಂಡು ಟೇಸ್ಟ್ ಮಾಡೋಣ ಅಂತ. ಬೀಫ್ ಫ್ಯಾಟಿಂದ ಮಾಡಿದಾರಂತೆ ಫ್ರೈಸ್ನ. ಸೊ ದನದ ಕೊಬ್ಬಿಂದ ಮಾಡಿರುವಂಥ ಫ್ರೈಸು. ಸೊ ದಯವಿಟ್ಟು ವೆಜಿಟೇರಿಯನ್ಸ್ ಇರೋರು ತಿನ್ನೋಕೆ ಹೋಗಬೇಡಿ. So not advisable because beef fat ಇದೆ ಅದರಲ್ಲಿ. ಸೊ ನೋಡ್ಕೊಂಡು ಕೇಳ್ಕೊಂಡು ತಗೊಳ್ಳಿ, ಗೊತ್ತಿಲ್ಲದೆ ಹೋಗ್ತೀವಿ. ಎಸ್, ವೆಜಿಟೇರಿಯನ್ ಆದರೆ ಮಾತ್ರ ತಗೊಳ್ಳಿ. ಆಲೂಗಡ್ಡೆನೇ, ಬಟ್ ಎಣ್ಣೆ ಏನಿದೆ ಅದು ದನದ ಕೊಬ್ಬಿಂದ ಮಾಡಿದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗೈತೆ.
Seventy euros,
seventy
seven zero.
ಹಾಂ, ಕರ್ಕೊಂಡೋಗ, ರೈಡ್ ಕರ್ಕೊಂಡು ಹೋಗಕ್ಕಾ? ಅಲ್ಲಿ ಪ್ರೈಸ್ ಸೆವೆಂಟಿ ಯೂರೋಸಾ? ಓ ಓ
ಮೂವತ್ತು ನಿಮಿಷಕ್ಕೆ
ಪರ್ ಕ್ಯಾರಿಯರ್. ಓ, ಸೆವೆಂಟಿ ಯೂರೋಸ್ ಇದ್ದರೆ ಏಳು ಸಾವಿರ ರೂಪಾಯಿ ಒಂದು ರೈಡ್ಗೆ.
ಹಾಂ
ಇದರಲ್ಲಿ ಏಳು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ ಒಂದ್ಸಲಿ ರೈಡ್ ಕರ್ಕೊಂಡು ಹೋಗ್ತಾರೆ.
ಏಳು ಸಾವಿರ ಮ್ಯಾಕ್ಸಿಮಮ್ ಫೈವ್ ಪರ್ಸನ್ಸ್. ಮೂವತ್ತು ನಿಮಿಷಕ್ಕೆ
ಹಾಂ, ಸಂಧಿ ಫುಲ್ ಫುಲ್ ರೈಡು ಮೂವತ್ತು ಅರ್ಧ ಗಂಟೆಗೆ ಏಳು ಸಾವಿರ ರೂಪಾಯಿ ಇದರಲ್ಲಿ ನಿಮಗೆ ರೈಡ್ ಕರ್ಕೊಂಡು ಹೋಗ್ತಾರೆ.
ಮೂವತ್ತು ನಿಮಿಷಕ್ಕೆ.
ಸೊ ನಿಮ್ಗೆ ಎಲ್ಲ ಕಡೆ ಪಬ್ಲಿಕ್ ಟಾಯ್ಲೆಟ್ಸ್ಗಳಿರುತ್ತೆ. ಬಟ್ ಏನಂದರೆ ಒನ್ ಯೂರೋ ಕೊಡಬೇಕು. ಒನ್ ಯೂರೋ ಅಂದರೆ ನೂರು ರೂಪಾಯಿ. ಉಚ್ಚಾದರೂ ಈ ಕಕ್ಕಾದರೂ ಮಾಡಿ ನೂರು ರೂಪಾಯಿ ಕೊಡಬೇಕು. ಒನ್ ಯೂರೋ ನೀವು ಪೇ ಮಾಡಲೇಬೇಕು ಪಬ್ಲಿಕ್ ಟಾಯ್ಲೆಟ್ಸ್ಗೆ. ಸೊ ವೇಫಲ್ಸ್ ಟ್ರೈ ಮಾಡ್ತಾ ಇದ್ದೀನಿ ನಾನು. ಫೈನಲಿ ವೇಫಲ್ ಸಿಕ್ತು. ಐನೂರ ಐವತ್ತು ರೂಪಾಯಿ, ಓಕೆನಾ? But yeah, let me try. ಬಂದಾಗೆಲ್ಲ ಟ್ರೈ ಮಾಡಬೇಕು. ಇದಕ್ಕೆ ಮೊಟ್ಟೆ ಇಲ್ಲ, ಕೇಳಿ ತೊಗೋಬೇಕು. ನಾನು ಹೇಳಿದ್ನಲ್ಲ, ದನದ ಮಾಂಸ ಹಂದಿ ಮಾಂಸ ಎಲ್ಲ ಸಿಗುತ್ತೆ, ಕೇಳಿ ನೋಡಿ ತೊಗೋಬೇಕು. So this is what the famous waffle, Belgium waffle famous. ಚೆನ್ನಾಗಿದೆ ವೇಫಲ್ಸು. ನಾನು ಜೊತೆ ಮುಂದೆ ಬರಬೇಕು.
ಒಂದು ಹಲೋ, ನನ್ನ ಹೆಸರು ಪ್ರತೀಕ್ಷಾ ಅಂತ.
ಗಿಡ ಮೂಲಿಕೆಗಳ ಡಾಕ್ಟ್ರು ಇವಳು, ಆಯುರ್ವೇದಿಕ್ ಡಾಕ್ಟ್ರು.
ಸ್ವಾತಿ ನನ್ನ ಬೆಸ್ಟ್ ಫ್ರೆಂಡು.
ಓಹೋ,
ಟ್ರಿಪ್ಪಲ್ಲೇ ಪರಿಚಯ ಆಗಿದ್ದಾಳೆ. ಪ್ಲೀಸ್ ಇವಳ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಇನ್ಫಾರ್ಮೇಶನ್ ಹೇಳ್ತಾಳೆ.
ಅದು ಪಕ್ಕ ಲೋಕಲ್ ಕನ್ನಡದಲ್ಲಿ.
ಹಾ,
ನೀವು ಓವರ್ ಆಗಿ ಇಷ್ಟರಲ್ಲಿ ಹೇಳಲ್ಲ, ಇರೋದು ನಾವು ಇನ್ನೊಂಥರ
ಎಸ್ ಎಸ್ ಎಸ್, ಸೂಪರ್ ಜೋಕಲ್ ಮಾತಾಡ್ತಾಳೆ.
full fun joke, fun fun comedies.
S Yes yes.
Waffles ಓಕೆ.
ಹಾ, ಹುಡುಕಿದಾಳೆ, ತುಂಬಾ ಚೆನ್ನಾಗಿದೆ.
ಹ್ಮ್
ಈ ದನ ಮಾಂಸ ಸಿಗೋ ಕಡೆ ಅಚ್ಚ ವೆಜಿಟೇರಿಯನ್ ಆಗಿರೋ ಹುಡುಗ ವಾಪಸ್ನ ಹುಡುಕಿ ತಿಂತಾವಳೆ.
ಏನೇನೋ ಹಾಕ್ತಾರೆ. ಹ್ಮ್ ಏನೋ ಒಂದ್ ಮಾಡಿದೆ ಒಟ್ನಲ್ಲಿ. ಐನೂರು ರೂಪಾಯಿ ಕೊಟ್ಟಿದ್ದೀನಿ.
ಹಾ, ಐನೂರು ರೂಪಾಯಿ ಕೊಟ್ಟಿ.
ನಮ್ಮಪ್ಪ ಉಚ್ಚೋದಕ್ಕೆ ನೂರು ರೂಪಾಯಿ ಕೊಟ್ರು. ತೊಳ್ಕೊಳಕ್ ನೀರೇ ಇಲ್ಲ, ಟಿಶ್ಯೂ ಒರ್ಸ್ಕೊಂಬಂದವ್ರೆ. ಲಿಟ್ರಲಿ ನೂರು ರೂಪಾಯಿ ಕೊಟ್ರು ತೊಳ್ಕೊಳಕ್ ನೀರ್ ಕೊಡಲ್ಲ ಇಲ್ಲಿ. ಏನು ಮಾಡಕ್ಕಾಗಲ್ಲ.
ಕಾಮಿಡಿ ಅನ್ಸ್ಬೋದು, ಬಟ್ ಇದು ವಾಸ್ತವ, ಇದು ವಾಸ್ತವ, ಏನು ಮಾಡೋಕ್ಕಾಗಲ್ಲ.
ಹಾ
ಸೊ ಎನಿವೇಸ್, ಬ್ರಸಲ್ಸ್ನ ಮೇನ್ ಮೇನ್ ಇದು ಏನಿದು ಗ್ರ್ಯಾಂಡ್
ಸ್ಕ್ವೇರ್.
ಗ್ರ್ಯಾಂಡ್ ಸ್ಕ್ವೇರ್ ಇದು ಹ್ಯಾಪನಿಂಗ್ ಪ್ಲೇಸ್. ಸೊ ಬಂದಾಗ ಇಲ್ಲಿಗೆ ಬನ್ನಿ, ನಿಮಗೆ ಲೋಕಲ್ ಶಾಪಿಂಗಿಂದ ಹಿಡಿದು ಲೈಕ್ ಚಾಕ್ಲೇಟ್ಸ್ ಆಗಿರ್ಬೋದು.
ಚಾಕ್ಲೇಟ್ಸು ಇಷ್ಟ ಆಗುತ್ತೆ.
ನಾನು ಹೇಳಿದೆ ಎಂಟುನೂರು ಟೈಪ್ಸ್ ಆಫ್ ಬಿಯರ್ಸ್ ಇದೆ ಅಂತ ಹೇಳಿ. ಬಿಯರ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗುತ್ತೆ ನಿಮಗೆ, ಕೇಳಿ ತಗೊಳ್ಳಿ, ಯಾಕಂದರೆ ನೆಕ್ಸ್ಟ್ ಲೆವೆಲಲ್ಲಿ ಇತ್ತು ಬಿಯರ್ಸು. ನಾವೇ ಹೋಗಿದ್ವಿ ಬಾರೊಳಗೆ. ಸೊ ಕನ್ಫ್ಯೂಷನ್ ಆಗುತ್ತೆ, ಗೊತ್ತಾಗೋದಿಲ್ಲ ನಮ್ಗೆ, ಅದೇ ಪ್ರಾಬ್ಲಮ್ಮು. ಇವಾಗ ನಮ್ಮಲ್ಲಾದರೆ ಕೆ ಎಫ್ ಬಡ್ವೈಸರ್ ಎತ್ಕೊಂಡ್ಬಂದ್ಬಿಡ್ತೀವಿ, ಬಟ್ ಇಲ್ಲ ಹಂಗಲ್ಲ. ಸೊ ಬ್ರ್ಯಾಂಡ್ ಅನ್ನೋದೇನಿಲ್ಲ, ಸೊ ನೋಡಿ ತೊಗೋಬೇಕಾಗತ್ತೆ ಎಣ್ಣೆನ. ಚೆನ್ನಾಗಿದೆ ಒಂಥರ, ಏನೋ ನಡೀತಾ ಇರೋದು ಆ್ಯಕ್ಟಿವಿಟೀಸ್ಗಳು, ಎಂಜಾಯ್ ಮಾಡ್ಬೋದು. ಕುತ್ಕೊಂಡಲ್ಲೇ ಎಣ್ಣೆ ಹೊಡಿಬೋದು, ತಿರ್ಗಾಡ್ಬೋದು. ಒಂದು ಬ್ಯೂಟಿಫುಲ್ ಆಗಿರೋಂಥ ಮಾನ್ಯುಮೆಂಟ್ಸ್ ಇದ್ದಾವೆ, ನೋಡಿ ಫೋಟೋ ತೆಗ್ಸ್ಕೊಳ್ಳಿ, ಚೆನ್ನಾಗಿರುತ್ತೆ. ವೇಫಲ್ಸ್ ಟ್ರೈ ಮಾಡಿ, ಫ್ರೆಂಚ್ ಫ್ರೈಸ್ ಟ್ರೈ ಮಾಡಿ. ಬಟ್ ಎಲ್ಲದಕ್ಕೂ ದನದ ಕೊಬ್ಬು ಹಂದಿ ಕೊಬ್ಬು ಹಾಕಿರ್ತಾರೆ, ಕೇಳಿ ತೊಗೊತೀನಿ. ಸುಮ್ಮನೆ ಏನೋ ತಿನ್ನಬೇಕು ಅನ್ನೋಕ್ಕೆ ತಿನ್ನೋಕೆ ಹೋಗ್ಬೇಡಿ, ಕೇಳ್ಕೊತೀನಿ. ಸೊ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರಬೇಕು. ಸೊ ನಾವಿವತ್ತು ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ ಅಲ್ಲಿಗೆ.